ಸ್ವಲ್ಪ ಹಿಂದಕ್ಕೆ ಕೂತ್ಕೊಳ್ಳಿ ಹಂಗೆ. ನೀವು ಹೋಗಿ, ನೀವು ಬರ್ಬಾರ್ದ ಅದಾಯ್ತು. ಮಾದಪ್ಪ, ಒಂಚೂರು ಹಿಂದಕ್ಕೆ ಹೋಗಿ. ಹಾ, ಹಂಗೆ ಡೋರ್ ಹೇಳ್ಕೊಳ್ಳಿ.
ಅಲ್ಲ, ಕಾಂಗ್ರೆಸ್ ಪಕ್ಷದ ಅಗ್ರಗಣ್ಯ ನಾಯಕರಲ್ಲಿ ಪ್ರಮುಖರಾಗಿದ್ದಂಥ ಕರ್ನಾಟಕ ರಾಜ್ಯದ ಮಾಜಿ ನಮ್ಮೆಲ್ಲರ ನಾಯಕರು ಆಗಿದ್ದಂಥ ಸನ್ಮಾನ್ಯ ಧರಮ್ ಸಿಂಗ್ ಸಾಹೇಬರು ಇಂದು ನಮ್ಮನ್ನೆಲ್ಲ ಅಗಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮಗೆಲ್ಲ ಭಾರಿ ನಷ್ಟ ಉಂಟಾಗಿರ್ತಕ್ಕಂಥ ಸಂದರ್ಭ. ಎಲ್ಲ ಕಾಂಗ್ರೆಸ್ಗರಿಗೂ ಇದೊಂದು ದುಃಖಕರದ ಸಂಗತಿ. ಭಗವಂತ ಅವರು ನಾಡಿಗೆ ಮಾಡಿದಂಥ ಸೇವೆ ಮತ್ತು ಅವರ ರಾಜಕೀಯದ ಜೀವನದುದ್ದಕ್ಕೂ ಅಜಾತಶತ್ರುವಾಗಿ ಇಡೀ ರಾಜ್ಯದ ಎಲ್ಲರ ಹೃದಯವನ್ನು ಗೆದ್ದಿದಂಥ ಒಬ್ಬ ಸದ್ಗುಣ ಸಂಪನ್ನ ನಾಯಕ. ಅವರ ಅಗಲಿಕೆಯ ನೋವನ್ನು ಅವರ ಕುಟುಂಬದ ವರ್ಗದವರಿಗೆ, ಅವರ ಅಭಿಮಾನಿಗಳಿಗೆ, ಎಲ್ಲ ಕಾಂಗ್ರೆಸ್ಗರಿಗೆ ಭರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.